ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಭರತ್ ಚಂದನ್ ಕೋಟೇಶ್ವರ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಕುಂದಾಪುರ ಸ್ಟೈಲಲ್ಲಿ ಚಿಕನ್ ಸಾರು ಮಾಡೋದು ಹೇಗಂತ, ಅದು ಮನೆ ಅಡುಗೆಯಲ್ಲಿ ಹೇಗೆ ಮಾಡೋದಂತ A to Z ಮಾಹಿತಿ ನಿಮಗೆ ಈ ವಿಡಿಯೋದಲ್ಲಿ ಕೊಡಲಿಕ್ಕಿದ್ದೇನೆ. ಕೊನೆಯವರೆಗೂ ತಪ್ಪದೇ ನೋಡಿ.
ಸೌದಿ ಹಾಕಿ ಒಟ್ಟಿಗೆ ಯಾವ ಅಡುಗೆ ಮಾಡ್ಕೊಂತಿಲ್ಲ. ಅದು ರುಚಿ ಇದು ಅದು ಬೇರೆ, ಇದು ಮಾಡಿದ ರುಚಿ ಬೇರೆ.
ಅದಕ್ಕೂ ಮುಂಚೆ ನೀವೇನು ಮಾಡಬೇಕಂದ್ರೆ, ಯಾರೆಲ್ಲ ಇಲ್ಲಿ ತನಕ ಚಂದನ್ಸ್ ವರ್ಲ್ಡ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಇವರೇ ನೋಡಿ ನಮ್ಮಮ್ಮ, ಇವತ್ತಿನ ಅಡುಗೆಯ ಸ್ಪೆಷಲ್ ಕುಕ್. ಈ ವಿಡಿಯೋ ಕಾಂಬತ್ತಿಗೆ ನೆನ್ಪಿಡ್ಕಾದ ವಿಷಯ ಅಂತ ಕೇಂದ್ರೆ, ನಾವೀಗ ಮಾಡೋದು 3 kg chicken. 3 kg chicken ಸಾಂಬಾರಿಗೆ ಎಷ್ಟೆಷ್ಟು ಅದ್ರದ್ದು ಕ್ವಾಂಟಿಟಿ ಬೇಕು ಅಂತೇಳಿ ಎಲ್ಲ ನಾನು ಮತ್ತೆ ಎಲ್ಲ ಐಟಮಿಗೂ ಹೇಳ್ತೇ ಹೋದೆ, ಆಯಿತಾ. ಫಸ್ಟಿಗೆ ಈ ಒಣಮೆಣಸಿತ್ತಲ್ಲ, ಒಣಮೆಣಸು ಅಂದಾಜು ಅರ್ಧ ಬಣಲೆ ಅಂದರೆ 1.5 ಕೈ, ಈಗ ನಿಮ್ಗೆ ವೀಡಿಯೋದಲ್ಲಿ ಕಾಣ್ತಿದ್ಯಲ್ಲ ಅಷ್ಟು ಬೇಕಾಗ್ತದೆ. ಮತ್ತು ತೆಂಗಿನ ತುರಿಯೂ ಅಷ್ಟೇ, ಈಗ 3 ಕಾಯಿ, 3 ಕಾಯಿ ಅಂದರೆ ನಮ್ಮ ಭಾಷೆಗೆ ಅದನ್ನು ಅರ್ಧ ಮಾಡಿದರೆ 6 ಕಡಿ ಆಗತ್ತೆ, 3 ಕಾಯಿ ಬೇಕಾಗತ್ತೆ. ಫಸ್ಟಿಗೆ ಈ ಒಣಮೆಣಸನ್ನು ಸ್ವಲ್ಪ ತೆಂಗಿನ ಎಣ್ಣೆ ಹಾಕ್ಕೊಂಡು ಫುಲ್ ಈಗ ಮಾಡ್ತಿದ್ರು ಕಣೆ ಅಮ್ಮ, ಫುಲ್ಲು ರೋಸ್ಟ್ ಮಾಡ್ಕ ಒಂಚೂರು ಹದ ಬಿಸಿ ಇಟ್ಕೊಂಡು ರೋಸ್ಟ್ ಮಾಡೋದ್ರೊಳಗೆ ಇಡಿಸಿ ಹಾಕೋದಲ್ಲ, ಕಡೆಗೆ ಸಾಂಬಾರು ಗಡ್ಜಾತ್ ಹಾಗಲ್ಲ, ಒಂಚೂರು ಕಣ್ಕಣ್ಕ ಅಷ್ಟೆಲ್ಲ ರೋಸ್ಟ್ ಮಾಡೋದಲ್ಲ, ಹದ ರೋಸ್ಟ್ ಮಾಡಿ ಅದನ್ನು ಈ ತೆಂಗಿನ ತುರಿಗೆ ಹಾಕೋದು. ಕಡೆ ಅದೇ ಬಾಣಲಿ ಸ್ವಲ್ಪ ತೆಂಗಿನ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಒಂದಿಷ್ಟೆಲ್ಲ ಐಟಮ್ ಹಾಕ್ಕೊಂಡು ಸಮ ಹುರಿಲಿಕ್ಕಿರತ್ತ. ಅದು ಎಂತಂತೇಳಿ ನಮ್ಮನೆ ಅಮ್ಮನೇ ಹೇಳ್ತಾಳೆ ಕಣಿ, ಕೇಳಿ.
ಎಣ್ಣೆ ಹಾಕಿ ಕೊತ್ತಂಬರಿ, ಕಡಿ ಚಕ್ಕೆ ಲವಂಗ, ಜೀರಿಗೆ, ಮೆಣಸಿನ್ಕಾಳು.
ಇದೆ ಕೊತ್ತಂಬರಿ ಕಾಳು, ಕಾಳು ಮೆಣಸು, ಕಡಿಕೆ ಜೀರಿಗೆ, ಮತ್ತು ಇದು ಚಕ್ಕೆ ಲವಂಗ, ಗರಂ ಮಸಾಲೆ ಎಲೆ ಇಷ್ಟನ್ನು ಹಾಕೋಣ ಫಸ್ಟಿಗೆ.
ಇದ್ರದ್ದೆಲ್ಲ ಅಳತೆ ಎಷ್ಟಂತ ನಿಮಗೆ ಗೊತ್ತಾಗ್ತಾ, ಅಲ್ಲೇ ಒಂದೊಂದು ಕೈ ಅಳತೆ ಹಾಕೋದು. ಅದಿಷ್ಟನ್ನು ಫಸ್ಟಿಗೆ ಹುರ್ಕೊಂಡು ಕಡೆಗೆ ಗಸಗಸೆ ಮತ್ತು ಜಾಯಿಕಾಯಿ ಅಂತಲೇ ಬತ್ತು, ಈ ಗರಂ ಮಸಾಲೆ ಚಕ್ಕಿ ಇದೆಲ್ಲ ಬತ್ತಲ್ಲ, ಲವಂಗ ಎಲ್ಲ ಕೆಲವೊಂದು ಪೌಡ್ರ್ ಆಗಿ ಬತ್ತಿತ್ತು ಅಂಗಡಿಯಲ್ಲಿ ಸಿಕ್ಕತ್ತೆ, ಕೆಲವೊಂದು ಪ್ಯಾಕೆಟಲ್ಲಿ ಸಿಕ್ಕತ್ತೆ ನಿಮಗೆ. ಹಾಗೆ ಅದನ್ನು ಹಾಕಿದ್ರು ಅಡ್ಡಿಲ್ಲ. ಇದಿಷ್ಟು ಹಾಕಿ ಈಗ ಲೈಕ್ ಮಾಡಿ ಒಂದು ಸಲ ಫ್ರೈ ಮಾಡ್ಕಣ್ಕ. ನೆಕ್ಸ್ಟ್ ಒಂದು ಇದೆಲ್ಲ ಒಂದು 5 ನಿಮಿಷ ಫ್ರೈ ಮಾಡಿ ಆದಮೇಲೆ ಆ ಮಿಶ್ರಣಕ್ಕೆ ಈ ಕಾಯಿ ತುರಿ ಮತ್ತು ಒಣಮೆಣಸಿದ ಪಾತ್ರಕ್ಕೆ ಹಾಕಿ ಒಂದು ಬೆಳ್ಳುಳ್ಳಿ ಮತ್ತು ಒಂದು ನೀರುಳ್ಳಿಯನ್ನು ಸ್ಲೈಸ್ ಮಾಡಿ ಹಾಕಿ. ಕಡೆ ನೆನೆಸಿಟ್ಟು ಹುಳಿ ಇರುತ್ತಲ್ಲ, ಅದು ಒಂದು 2 ಸ್ಪೂನ್ ಆಪಷ್ಟು ಹುಳಿ, ಅದು ನಿಮ್ಮ ಕೈ ಅಳತೆ ಅಲ್ಲಿ ಗೊತ್ತಾಗತ್ತೆ ವೀಡಿಯೋದಲ್ಲಿ. ಕಡೆಗೆ 1 ಸ್ಪೂನು ಅರಿಶಿನ ಹಾಕಕ್ಕೆ. ಅರಿಶಿನ ಎಲ್ಲ ಹಾಕಿ ಆದಮೇಲೆ 1 ಸ್ಪೂನ್ ಆಪಷ್ಟು ಮೆಂತಿ ಕಾಳು ಮೇಲೆ ಹಾಕಿ ಇದಿಷ್ಟು ಮಿಶ್ರಣ ರೆಡಿ ಮಾಡಿ ಇಟ್ಕಣಕ್ಕೆ. ನಂತರ ನೆಕ್ಸ್ಟ್ ಸ್ಟೆಪ್ ಏನು ತಗೊಂಡ್ರೆ ಗ್ರೈಂಡರ್ ಲಾಯ್ಕ್ ಮಾಡಿ ಕಲ್ಲೆಲ್ಲ ತೊಳೆದು, ಎಂಥ ಕಸ ಗಿಸ ಇಲ್ದಿದ್ದಂಗೆ ಧೂಳು ಇಲ್ದಿದ್ದಂಗೆ ಲಾಯ್ಕ್ ಮಾಡಿ ತೊಳೆದು ಸಲ ಕ್ಲೀನ್ ಮಾಡಿ ಕಡೆಗೆ ಇದಿಷ್ಟು ಮಿಶ್ರಣ ಹಾಕೋದು ಅದಕ್ಕೆ ಗ್ರೈಂಡ್ ಮಾಡೋಕ್ಕೆ. ಯಾವುದೇ ಬಟ್ಲು ಒಂದು ಸಲ ಲಾಯ್ಕ್ ಮಾಡಿ ತೊಳ್ಕಣಿ, ಆ ಬಟ್ಲು ತೊಳೆದಿತ್ತಲ್ಲ ಅದು ಮಸಾಲೆ ವೇಸ್ಟ್ ಆಗಬೇಡ, ಅದು ಹಿಡೋದು ಗಿಡದೆಲ್ಲ ಹಾಕಿ ತೊಂದರೆ ಇಲ್ಲ. ಈ ಮಿಶ್ರಣ ಎಲ್ಲ ಗ್ರೈಂಡರಿಗೆ ಹಾಕಿದ ಮೇಲೆ ನೆಕ್ಸ್ಟ್ ಎಂತ ಮಾಡ್ಬೇಕಂದ್ರೆ ಸ್ವಲ್ಪ ನೀರು ಹಾಕಬೇಕು. ನೀರು ಹಾಕಿ ಗ್ರೈಂಡ್ ಮಾಡೋಕೆ ಬಿಡ್ಕ. ಜಾಸ್ತಿ ನೀರು ಹಾಕಿದ್ರೆ ಪುಳ್ಚಟ್ ನೀರು ಆತ್ತ. ಕಡೆಗೆ ಎಷ್ಟು ಬೇಕು ಅಷ್ಟೇ ಹಾಕಕ್ಕೆ, ಕಮ್ಮಿ ನೀರು ಹಾಕಿದ್ರೆ ಮತ್ತೆ ಬೇಕಾದ್ರೆ ಹಾಯ್ಕೊಳ್ಳಕ್ಕೆ ತೊಂದರೆ ಇಲ್ಲ. ಆದರೆ ಜಾಸ್ತಿ ಹಾಕುವಾಗ ಫಸ್ಟಿಗೆ ಎಷ್ಟು ಬೇಕಷ್ಟು ಹಾಯ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡೋಕೆ ಬಿಡ್ಕ. ಹೆಂಗಪ್ಪ ಅದು ಇನ್ನು ಗ್ರೈಂಡರ್ ಸಣ್ಣ ಹಾಕಿಂದ ಅರ್ಧ ಮುಕ್ಕಾಲು ಗಂಟೆ ಬೇಕು. ಹಂಗೆ ಈಗ ಚಿಕನ್ ಇಲ್ಲದೆ ಸಾರು ಮಾಡೋದು ಹೇಗೆ, ಚಿಕನ್ ತಪ್ಪಕ್ಕೆ ಈಗ ಗಾಡಿ ತಗೊಂಡು ಹೊರಟದ್ದು. ಇದು ಊರ ಮನೆ ಚಿಕನ್ ಸೆಂಟ್ರ್ ಅಂತೇಳಿ ನಮ್ಮ ಕೋಟೇಶ್ವರದಿಂದ ಬೀಚಿಗೆ ಹೋಗೋ ರಸ್ತೆಯಲ್ಲಿ ಸ್ಟಾರ್ಟಿಂಗಲ್ಲೇ ಇತ್ತು. ಒಂದು 3 kg chicken ತಗೊಂಡೆ ಸೀದಾ ಮನೆಗೆ ಬಂದೆ. ಇನ್ನು ಗ್ರೈಂಡರಾಗಿ ಇನ್ನೂ ಸಣ್ಣ ಆತ ಇತ್ತು ಮಸಾಲೆ ಹಾಕೋದು. ನೆಕ್ಸ್ಟ್ ಈರುಳ್ಳಿ ಕೊಚ್ಚಿಗೆ ದೊಡ್ಡದಾರ ಒಂದು 5-6 ಸಾಕು, ಸಣ್ಣದಾರ ಒಂದು 8-9 ಈರುಳ್ಳಿ ಬೇಕು. ಈರುಳ್ಳಿ ಕೊಚ್ಚಿರೊಳ ನಾನು ಅವಸ್ಥೆ ಕಾಣಿ ಮಾರ್ರೆ ಊರಿ ಒಳಗೆ. ಈಗ ಒಂದಿಷ್ಟು ಈರುಳ್ಳಿ ಎಲ್ಲ ಕೊಚ್ಚಿದೆ ಒಂದು ಬಟ್ಲಿಗೆ ಹಾಕಿ. ಕಾಣಿ ಕೋಳಿ ಅಂಗಡಿ ತಂದ್ರ ಮೇಲೆ ಕೋಳಿನ ಒಂದು ಸಲ ಲಾಯ್ಕ್ ಮಾಡಿ ತೊಳಿ, ನಮ್ಮ ಮನೆ ಅಮ್ಮ ತೊಳೆದಿದ್ದಾಳೆ ಗಾಡಿ ಮಾಡಿ ಎಲ್ಲ ತೊಳೆದು ಕಡೆಗೆ ಅದು ದೊಡ್ಡ ಪೀಸ್ ಹಾಕಿದ್ರೆ ನಮಗೆ ಸಾರಿಗೆ ಹೆಂಗೆ ಬೇಕು ಹಂಗೆ ಕಟ್ ಮಾಡ್ಕೊಂಡು ಸಣ್ಣದು ಮಾಡ್ಕೊಂಡು.
ಅಮ್ಮ ಬೇವಿನ ಸೊಪ್ಪು ತಪ್ಪು ಹೇಳ್ದಾಳ, ಜಾಸ್ತಿ ದೂರ ಬೇಡ, ನಮ್ಮನೆ ಕಾಣ್ದಾಗೆ ಇತ್ತು, ಸುಮಾರು ಗಿಡ ಇತ್ತು, ಒಂದು 4 ಗಂಟೆ ತಗೊಬಂದ್ರೆ ಆಯಿತು. ನಾವು ಅಪ್ಪರೊಳಗೆ ಅಮ್ಮ ಒಲೆ ಎಲ್ಲ ಕಿಚ್ಚು ಮಾಡಿ ಒಂದು ಪಾತ್ರೆ ಇಟ್ಟು ಅದಕ್ಕೀಗ ಸಾಸ್ವೆ ಕಾಳು ಹಾಕಿ ಒಂದು 2 ಸ್ಪೂನ್ ಆಪಷ್ಟು, ಕಡೆ ಒಂದು ಲೋಟ ಆಪಷ್ಟು ತೆಂಗಿನೆಣ್ಣೆ. ನಿಮ್ಗೆ ಅಂದಾಜು ಗೊತ್ತಾಯ್ತು, ಈ ವಿಡಿಯೋದಲ್ಲಿ ಕಂಡ್ರೆ ನಿಮ್ಗೆ ಅಂದಾಜು ಗೊತ್ತಾಯ್ತು. ಒಂದು ಲೋಟ ಆಪಷ್ಟು ತೆಂಗಿನೆಣ್ಣೆ ಹಾಕಕ್ಕೆ. ಕಡೆಗೆ ತಂದದ್ದು ಬೇವಿನ ಸೊಪ್ಪು ಐತಲ್ಲ, ಬೇವಿನ ಸೊಪ್ಪನ್ನು ಹಾಕಬೇಕು ಅದಕ್ಕೆ. ಹಾಕಿ ಲೈಕ್ ಒಂದು 2-3 ನಿಮಿಷ ಲೈಕ್ ಮಾಡಿ ಅದನ್ನ ಫ್ರೈ ಮಾಡ್ಕೊಳಕ್ಕೆ. ಈರುಳ್ಳಿ, ಕೊಚ್ಚದ ಈರುಳ್ಳಿ ಇತ್ತಲ್ಲ, ಈರುಳ್ಳಿ ಅಷ್ಟು ಹಾಕಿ ಮತ್ತೊಂದು ಸಲ ಮೋಚಿ, ಅಮ್ಮ ಹೆಂಗೆ ಮೋತಿದ್ದಾಳೆ ಕಣಿ ಹಂಗೆ ಲೈಕ್ ಮಾಡಿ ಮೋಚ್ಕೊಂಡು ಮತ್ತು ಪುನಃ ಒಂಚೂರು ಫ್ರೈ ಮಾಡ್ಕೊಳಕ್ಕೆ. ಕಡೆಗೆ 2 ಪ್ಯಾಕೆಟ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಪ್ಯಾಕೆಟ್ ಹೊಡೆದು ಹಾಕೋದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ ಮೇಲೆ ಕಡೆ ಸೌಂಟಾಗಿ ಒಂದು ಸಲ ಎಲ್ಲ ಮೋಚ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳಕ್ಕೆ.
ಸೌದಿ ಹಾಕಿ ಒಟ್ಟಿ ಯಾವ ಅಡುಗೆ ಮಾಡ್ಕೊಂತಿಲ್ಲ, ಅದು ರುಚಿ ಇದು ಅದು ಬೇರೆ, ಇದು ಮಾಡಿದ ರುಚಿ ಬೇರೆ.
ನಮ್ಮನೆ ಅಮ್ಮ ಹೇಳ್ದಂಗೆ ಸೌದಿ ಒಲೆ ಅಡುಗೆ ರುಚಿಯೇ ಬೇರೆ, ಗ್ಯಾಸ್ ಒಲೆ ಅಡುಗೆ ರುಚಿಯೇ ಬೇರೆ. ಆ ಸೌದಿ ಒಲೆ ಅಡುಗೆ ಮಾಡೋದು ಕಿಚ್ಚೊಡ್ಕೊಂಡು ಆ ಟೇಸ್ಟ್ ಎಲ್ಲ ಸಿಕ್ಕುವುದು ಗ್ಯಾಸ್ ಅಡುಗೆ ಸಿಕ್ಕುವುದಿಲ್ಲ, ಅಷ್ಟೇ ಲೈಕ್ ಇರತ್ತೆ. ಕಡೆಗೆ ತೊಳೆದು ಕೊಯ್ದಿದ್ದಾಗ ಚಿಕನ್ ಇರುತ್ತಲ್ಲ, ಅದನ್ನು ಅಷ್ಟು ಆ ಪಾತ್ರೆಗೆ ಹಾಕ್ಕೊಂಡು ಲಾಯ್ಕ್ ಮಾಡಿ ಮೋಚ್ಕಣಕೀಗ ಸಮ ಮೋಚಕ್ಕೆ ಫ್ರೈ ಮಾಡೋದೆಲ್ಲ ಕರೆಕ್ಟ್ ತಾಂಗಕ್ಕೆ ಅದಕ್ಕೆ ಹಾಗಾಗಿ ಸಮ ಮೋಚಿ ಒಂದು 5 ನಿಮಿಷ ಡ್ರೈ ಹಾಪಕ್ಕೆ ಬಿಡ್ಕದನ್ನು. ಒಂದು 5 ನಿಮಿಷ ಆದಮೇಲೆ ನಿಮಗೆ ಅದು ಸ್ವಲ್ಪ ಕಲರ್ ಡಿಫ್ರೆನ್ಸ್ ಬರುತ್ತೆ. ನಂತರ ಮತ್ತೆ 5 ನಿಮಿಷ ಅದನ್ನು ಸ್ವಲ್ಪ ಬೇಯಲಿಕ್ಕೆ ಬಿಡ್ಕ. ಅದಾದಮೇಲೆ 3 ಸ್ಪೂನ್ ಆಪಷ್ಟು ಉಪ್ಪು ಹಾಕಕ್ಕೆ. ಉಪ್ಪು ಹಾಕಿ ಆದಮೇಲೆ ಒಂದು ಸಲ ಮತ್ತೆ ಪುನಃ ಸರಿ ಮೋಚಕ್ಕೆ ಅದನ್ನು, ಅದು ಅಡಿ ಹಿಡೋದು ಅದು ಇದೆಲ್ಲ ಅಡಿ ಹಿಡೋಕೆಲ್ಲ ಬಿಡೋಕ್ಕಾಗ ಸಮ ಮೋಚ್ಕೊಂಡು ಕಡೆಗೆ ಅದಕ್ಕೆ ಸ್ವಲ್ಪ ನೀರು ಹಾಕಕ್ಕೆ. ಈ ಪಾತ್ರೆ ಇತ್ತಲ್ಲ, ಒಂದು ಕೈ ಅಂಡಿ ಅಳತೆ ಆಪಷ್ಟು, ಅರ್ಧ ಅಂಡೆ ಆಪಷ್ಟು ನೀರನ್ನು ಅದಕ್ಕೆ ಹಾಕಕ್ಕೆ. ಹಾಕಿ ಆದಮೇಲೆ ಒಂದು 10 ನಿಮಿಷ ಅಲ್ಲೂ ಹಿಂಗೆ ಬೇಯೋಕೆ ಬಿಡ್ಕ. ಒಂದು ಮುಚ್ಚಳ ಇಟ್ಟು ಮುಚ್ಚಿ ಕಿಚ್ಚು ಉರಿಯನ್ನು ಒಂದೇ ಲೆಕ್ಕದ ಮೇಂಟೈನ್ ಮಾಡಕ್ಕೆ. ಒಂದು 10 ನಿಮಿಷ ಹೀಗೆ ಬೇಯ್ಕಾಗ್ತದೆ.
ಇದಿಷ್ಟು ಅಪ್ರೊಳಗೆ ಈಗ ಗ್ರೈಂಡರಾಗೆಲ್ಲ ಮಸಾಲೆ ರೆಡಿಯಾಗಿರುತ್ತೆ. ಸಾಧಾರಣ ಒಂದು ಮುಕ್ಕಾಲು ಗಂಟೆ ಗ್ರೈಂಡ್ ಆಗೋಕೆ ಬೇಕಾಗಿರುತ್ತೆ. ಅದಾದ ನಂತರ ಅದನ್ನು ಲಾಯ್ಕ್ ಮಾಡಿ ತೆಗಿ ಗ್ರೈಂಡರಿಂದ. ಕಡೆ ಈಗ 10 ನಿಮಿಷ ಎಲ್ಲ ಆದಮೇಲೆ ನಿಮ್ಗೆ ಒಂದು ಸಲ ಒಂದು ಹಂತಕ್ಕೆ ಬೇಯ್ದಿರತ್ತದ. ಅದನ್ನು ಮತ್ತೆ ಪುನಃ ಒಂದು ಸಲ ಸರಿ ಮುಚ್ಕಣಕ್ಕೆ. ಕಡೆಗೆ ಮಾಂಸ ಬೆಂದಿತ್ತ ಇಲ್ಲಿ ಅಂತೇಳಿ ಒಂದು ಸಲ ಚೆಕ್ ಮಾಡ್ಕ. ಹೆಂಗೆ ಅಂದರೆ ಮೂಳೆಯಿಂದ ಮಾಂಸ ಬೇರೆ ಆತಿದ್ರೆ ಸರಿ ಬೆಂದಿತ್ತು ಅಂತೇಳಿ, ಇಲ್ಲ ಗಟ್ಟಿ ಇತ್ತಂದರೆ ಸರಿ ಬೇಯಿಲ್ಲ ಅಂತೇಳಿ ಅದನ್ನು ಒಂದು ಸಲ ಕಣ್ಣು ಕಾಣ್ಕ. ಇದಿಷ್ಟು ಆಪುರೊಳಗೆ ಹೊರಬದ ಕಾಕಿ ಜೋರು ಕೂಗು ಶುರು ಆಯಿತಾ, ಅವಕ್ಕೆ ಒಂದೆರಡು ಪೀಸ್ ಕೊಟ್ಟು ಈ ಚಟ್ನಿಗೆಲ್ಲ ಮೀಸಲು ಇಡ್ತಾರಲ್ಲ ಹಾಗೆ. ಕಡೆಗೆ ಗ್ರೈಂಡರಿಂದ ತೆಗೆದ ಮಸಾಲೆ ಇರತ್ತಲ್ಲ, ಅದೊಂದು ಸಲ ಲಾಯ್ಕ್ ಮಾಡಿ ಮುಚ್ಕಣಕ್ಕೆ. ಕಡೆಗೆ ಈ ಮಸಾಲೆಯನ್ನು ಕೋಳಿ ಎಲ್ಲ ಬೇಯಿಸಿ ಇಟ್ಟ ಪಾತ್ರೆ ಇರತ್ತಲ್ಲ, ಅದಕ್ಕೆ ಫುಲ್ ಹಾಕೋದು. ಅದನ್ನೇ ಒಂದೆರಡು ನಿಮಿಷ ಹಾಗೆ ಅದನ್ನೆಲ್ಲ ಮೋಚಿ ಬೇಯಕ್ಕೆ ಬಿಡ್ಕ. ಕಡೆಗೆ ಒಂದು ಲಾಸ್ಟಿಗೆ ಒಂದು 4 ಸ್ಪೂನ್ ಉಪ್ಪು ಹಾಕಿ ಒಂದು ಫೈನಲ್ ಟಚ್ ಕೊಡೋಕಿರತ್ತೆ. 4 ಸ್ಪೂನ್ ಉಪ್ಪು ಹಾಕಿ ಅದನ್ನೊಂದು 15 ನಿಮಿಷ ಬೇಯಕ್ಕೆ ಬಿಡ್ಕ. ಕಾಣಿ, 15 ನಿಮಿಷ ಆದಮೇಲೆ ಹೆಂಗೆ ಕುದೀತಿತ್ತು ನಮ್ಮ ಕುಂದಾಪುರ ಸ್ಟೈಲ್ ಚಿಕನ್ ಸಾರು ರೆಡಿ ಆಯ್ತು. ಘಮ ಘಮ ಅಂತಿತ್ತು ಮಾರ್ರೆ, ಹಿಂಗೆ ತಗೊಂಡು ತಿಂಬ ಅಂಬಾಗಿತ್ತು ಅದನ್ನು ಕಂಡ್ರೆ. ಕೋಳಿ ಸಾರು ಕೊಚ್ಚಕ್ಕಿ ಕೂಳು ಜೊತೆಗೆ ಎರಡು ಮೊಟ್ಟೆ ಪೀಸ್ ಕಾಂಬಿನೇಷನ್ ಹ್ಯಾಂಗೆ ಕಚ್ಕೊ ಬೀಳತ್ತೆ ಗೊತ್ತಾ? ಸ್ವರ್ಗ ಅವತ್ತಿನ ಊಟ. ಕುಂದಾಪುರ ಸ್ಟೈಲ್ ಚಿಕನ್ ಸಾರು ಮಾಡೋದು ಹೆಂಗೆ ಅಂದ್ಕೊಂಡ್ರಿ ಅಲ್ಲ, ನೀವು ಒಂದು ಸಲ ಮನೆಗೆ ಟ್ರೈ ಮಾಡಿಲ್ಲ, ಟ್ರೈ ಮಾಡಿ ನಂತರ ಈ ವಿಡಿಯೋಗೆ ಕಮೆಂಟು ಮಾಡಿ. ಯಾರೆಲ್ಲ ಇಲ್ಲಿ ತನಕ ಚಂದನ್ಸ್ ವರ್ಲ್ಡ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. ಬಾಯ್.